ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು ಹಾಗೂ ಜೊತೆ ಜೊತೆಗೇನೆ 24ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಸ್ನೇಹಿತರೆ, ಈಗಾಗಲೇ 23ನೇ ಕಂತಿನ ಹಣ 90 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರ ಖಾತೆಗಳಿಗಂತೂ ದುಡ್ಡು ಜಮಾ ಆಗಿದೆ. ಇನ್ನೇನು ಕೆಲವೊಂದಿಷ್ಟು ಜನ ಬಾಕಿ ಉಳಿದಿದ್ದಾರೆ, ಅವರ ಖಾತೆಗಳಿಗೂ ಕೂಡ ಇಂದು ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದರೆ ಈಗಾಗಲೇ ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗಿದೆ ಮತ್ತು ಇವತ್ತು ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ, ಉಳಿದಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ, ಆ ಎಲ್ಲ ವಿಷಯವನ್ನ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮಗೂ ಕೂಡ ಇನ್ನೂ ದುಡ್ಡು ಬಂದಿಲ್ಲ ಅಂದ್ರೆ ಡೆಫಿನೆಟ್ಲಿ ಬರ್ತಾ ಇದೆ. ಸೊ ಹಾಗಾಗಿ ತೀರಾ ಇಂಪಾರ್ಟೆಂಟ್ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ ಜೊತೆ ಜೊತೆಗೇನೆ ಸುಮಾರು 3 ಲಕ್ಷದವರೆಗೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದರೆ ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗಿ ನಿಮಗೆ ಸಾಲ ಸೌಲಭ್ಯವನ್ನು ಸರ್ಕಾರ ಒದಗಿಸಿ ಕೊಡ್ತಾ ಇದೆ. ಹಾಗಾದರೆ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಸಂಘಗಳನ್ನು ನಿಮಗೆ ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ, ನೀವು ಗೃಹಲಕ್ಷ್ಮಿ ಸಂಘಗಳನ್ನು ಯಾವ ರೀತಿಯಾಗಿ ಪಡ್ಕೊಳ್ಬಹುದು, ಇದಕ್ಕೆ ಡಾಕ್ಯುಮೆಂಟ್ಸ್ ಹೆಚ್ಚುವರಿ ಬೇಕಾಗತ್ತಾ, ಅಪ್ಲೈ ಎಲ್ಲಿ ಮಾಡಬೇಕು, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಸುಮಾರು 22ನೇ ಕಂತಿನ ಹಣದವರೆಗೂ ಕೂಡ ಈಗ ದುಡ್ಡು ಜಮಾ ಆಗಿದೆ. ಅಂದರೆ ಪ್ರತಿಯೊಬ್ಬ ಮಹಿಳೆಯರು ಕೂಡ 44,000 ದುಡ್ಡನ್ನು ಪಡ್ಕೊಂಡಿದ್ದೀರಿ. ಇನ್ನು ಲೇಟಾಗಿ ಅಪ್ಲೈ ಮಾಡಿದವರು ಅಂದರೆ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿರೋದಿಲ್ಲ, ಅದನ್ನು ಸರಿ ಮಾಡಿಕೊಂಡು ವೆರಿಫಿಕೇಷನ್ ಮಾಡಿಕೊಂಡು ಅಪ್ಲೈ ಮಾಡೋವರೆಗೂ ಒಂದು ಸ್ವಲ್ಪ ದಿನ ಲೇಟ್ ಆಗಿರುತ್ತೆ. ಹಾಗಾಗಿ ಒಂದು ಅಥವಾ ಎರಡು ಕಂತುಗಳನ್ನ ಕಳ್ಕೊಂಡಿರ್ತೀರಿ. ಒಂದು 40,000ನಾದರೂ ಜಮಾ ಆಗಿರುತ್ತೆ. ಇನ್ನೂ ಸುಮಾರು 15ರಿಂದ 20 ಅಂದರೆ ಕಂತುಗಳು ಬರಬಹುದು. ಹಾಗಾಗಿ ನಿಮಗೆ 30,000ರಿಂದ 40,000 ದುಡ್ಡು ಮತ್ತೆ ಜಮಾ ಆಗಬಹುದು. ಹಾಗಾಗಿ ಸರ್ಕಾರ ಕೊಡ್ತಕ್ಕಂತಹ ಸ್ಕೀಮ್ಸ್ಗಳಲ್ಲಿ ಯಾವುದೇ ದುಡ್ಡನ್ನು ಮಿಸ್ ಮಾಡ್ಕೊಳ್ಬೇಡಿ. ಅದು ಏನೇನು ತಪ್ಪಾಗಿರುತ್ತೆ ಅದನ್ನು ಸರಿಪಡಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಎಲ್ಲ ಟೋಟಲಿ ಈ ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿನ ನೋಡ್ತಾ ಹೋಗೋದಾದರೆ ನಿಮಗೆ 23ನೇ ಕಂತಿನ ಹಣ ಈಗಾಗಲೇ ಬಂದಿರತಕ್ಕಂತಹ ಜಿಲ್ಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ನೋಡೋದಾದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೇ ಮುಗಿದೋಗಿದೆ ಅಂತ ಹೇಳ್ಬೋದು. ಅಲ್ಲೆಲ್ಲ ಫಲಾನುಭವಿಗಳಿಗೆ ಕ್ಲಿಯರ್ ಆಗಿದೆ. ಯಾಕಂದರೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗುವಾಗಲೇ ಮೊದಲು ಟ್ರಯಲ್ ಕೂಡ ನಡೆಯೋದು ಅಲ್ಲೇ. ಅಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗಿರುತ್ತೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡೇನು ಬರುತ್ತಲ್ವಾ, ಅದು ಏನು ಮಾಡುತ್ತೆ, ಗ್ರಾಮ ಪಂಚಾಯಿತಿಗಳಿಗೆ ಕಳಿಸುತ್ತೆ. ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಕಳಿಸುತ್ತೆ. ಆದರೆ ಆ ಗ್ರಾಮ ಪಂಚಾಯಿತಿಗಳು ಎಲ್ಲಿವವು ಅಂತ ನೀವು ಕೇಳಬಹುದು. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡನ್ನು ಕಳಿಸಲಾಗತ್ತೆ. ಅದೇನೇನು ಪ್ರೊಸೆಸರ್ ಇರುತ್ತೋ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ತದನಂತರ ನಿಮಗೆ ಮತ್ತೆ ಅಲ್ಲಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನು ಕಳುಹಿಸಲಾಗತ್ತೆ. ಅಲ್ಲಿ ಉಳಿದಂತಹ ಅಲ್ಪ ಸ್ವಲ್ಪ ಪ್ರೊಸೆಸರ್ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ DBT ಟ್ರೆಜರಿಗೆ ಪುಷ್ ಆಗಿ ಅಲ್ಲಿಂದ ಮತ್ತು ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಅಲ್ಲಿಂದ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಾಗ್ತದೆ. ಸ್ಪೀಡಾಗಿ ಅಲ್ಲ, ಮೊದಲು ತಾಂತ್ರಿಕ ದೋಷ ಆಗುತ್ತಾ ಅನ್ನುವಂಥದ್ದನ್ನು ನೋಡಲಿಕ್ಕೆ ಅಗದಿ ಅಂದರೆ ಸ್ಲೋ ಆಗಿ ಜಮಾ ಮಾಡಿ ನೋಡ್ತಾರೆ. ಮೊದಲು ತಾಂತ್ರಿಕ ದೋಷ ಆಗುತ್ತಾ, ಇನ್ಯಾವುದೋ ದೋಷ ಆಗುತ್ತಾ ಅದನ್ನು ಕಂಡು ಹಿಡಿಲಿಕ್ಕೆ. ದೋಷ ಆದರೆ ಮತ್ತೆ 3-4 ದಿನ ಲೇಟ್ ಆಗುತ್ತೆ. ಅದು ಯಾವುದೇ ರೀತಿ ತಾಂತ್ರಿಕ ದೋಷ ಆಗಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಮಾಡ್ತಾರೆ. ಈಗ ಸದ್ಯಕ್ಕಂತೂ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ. ಹಾಗಾಗಿ ಒಂದು ವಾರದಲ್ಲಿ ನಿಮಗೆ ಕ್ಲಿಯರ್ ಮಾಡಲಿಕ್ಕೆ ಮುಂದಾದರು. ಇನ್ನು ಕೆಲವೊಂದಿಷ್ಟು ಜನ ಬಾಕಿ ಉಳಿದಿದ್ದಾರೆ, ಅವ್ರಿಗೂ ಕೂಡ ಕ್ಲಿಯರ್ ಮಾಡ್ತಾರೆ. ಹೀಗಾಗಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿರುವಂತಹ ಕಾರಣಕ್ಕಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ, ಅದರ ಜೊತೆಗೇನೆ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಳಗಾವಿ ಈ ಒಂದು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ ಅಲ್ಲಿ ಬಾಕಿ ಉಳಿದಿದ್ದಾರೆ ಕೆಲವೊಂದಿಷ್ಟು ಜನ. ಆ ಬಾಕಿ ಉಳಿದಂತಹ ಒಂದು ಮಹಿಳೆಯರಿಗೂ ಕೂಡ ದುಡ್ಡು ಜಮಾ ಆಗಬೇಕಲ್ವ, ಯಾಕಂದರೆ ಎಲಿಜಿಬಲ್ ಇದ್ದರೆ ಅವ್ರಿಗೆ ಜಮಾ ಆಗಲೇಬೇಕು. ಹಾಗಾಗಿ ಆ ಬಾಕಿ ಉಳಿದಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಮಾಡಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಮಂಡ್ಯ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ, ಯಾದಗಿರಿ, ಶಿವಮೊಗ್ಗ ಆಗಿರಲಿ, ಬೀದರ್ ಆಗಿರಲಿ, ಕೊಪ್ಪಳ ಆಗಿರಲಿ, ಇನ್ನು ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಒಂದು ಖಾಲಿ ಉಳಿದ ಅಂದರೆ ಜಮಾ ಆಗದೇ ಇರುವಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡನ್ನು ಜಮೆ ಮಾಡಲಾಗ್ತಾ ಇದೆ. ಇನ್ನು ಒಂದು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಬಹುದು, ಜಿಲ್ಲೆಗಳಂತೂ ನಾನು ಹೇಳಿದ್ನಿ, ಇನ್ನು ನಿಮಗೆ ಗೃಹಲಕ್ಷ್ಮಿ ಸಂಘಗಳ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತೇನೆ ಸ್ನೇಹಿತರೆ. ಆದರೆ ಇಲ್ಲಿ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗದೇ ಇರೋಕೆ ಸಾಕಷ್ಟು ಕಾರಣಗಳು ಕೂಡ ಇದ್ದಾವೆ. ನೀವು ಎಲಿಜಿಬಲ್ ಇದ್ರೆ ದುಡ್ಡು ಬರ್ತಾ ಇದೆ ಅಂತ ಕಾಯ್ತಾ ಇದ್ರಿ, ಆದರೆ ನಿಮ್ಮ ಖಾತೆಗಳಿಗೆ ದುಡ್ಡೇ ಬರ್ತಾ ಇಲ್ಲ ಅಂದರೆ ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ನಿಮಗೆ ಹೇಳುವಂತಹ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನೀವೇನು ಮಾಡ್ತೀರಾ, ರೇಷನ್ ಕಾರ್ಡ್ಗೆ ಅರ್ಹತೆಯನ್ನು ಹೊಂದಿರ್ತೀರಾ, ರೇಷನ್ ಪ್ರತಿ ತಿಂಗಳು ಕೂಡ ನೀವು ತೆಗೆದುಕೊಳ್ತಾನೆ ಇರೋದಿಲ್ಲ. ಹೌದು, ರೇಷನ್ ಕಾರ್ಡ್ ಇರುತ್ತೆ, ಗೃಹಲಕ್ಷ್ಮಿ ದುಡ್ಡು ಜಮಾ ಆಗ್ತಿರತ್ತೆ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಸ್ಕೀಮ್ಸ್ಗಳನ್ನು ತೆಗೆದುಕೊಳ್ತಿರ್ತೀರಿ. ಆದರೆ ರೇಷನನ್ನು ಪ್ರತಿ ತಿಂಗಳು ನೀವು ಸರಿಯಾಗಿ ತೆಗೆದುಕೊಳ್ಳಲಿಲ್ಲ ಅಂದರೆ ಸರ್ಕಾರ ಏನು ಹೇಳುತ್ತೆ, ನೀವು ರೇಷನನ್ನು ತೆಗೆದುಕೊಳ್ಳಿಲ್ಲ ಅಂದರೆ ನಿಮಗೆ ರೇಷನ್ ಕಾರ್ಡೇ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಹಾಗಾಗಿ ನೀವು ರೇಷನನ್ನು ತೆಗೆದುಕೊಳ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಸಾಕಷ್ಟು ಇರ್ಬೋದು. ಉದಾಹರಣೆಗೆ ನೀವು ಬೇರೆ ಕಡೆ ವಲಸೆ ಹೋಗಿರಬಹುದು, ಅದಕ್ಕೆ ಬಂದು ರೇಷನ್ ತೆಗೆದುಕೊಳ್ಳಲಿಕ್ಕೆ ಸಾಕಷ್ಟು ಖರ್ಚು ವೆಚ್ಚ ಆಗತ್ತೆ. ಇಲ್ಲಿ ಬಂದು ರೇಷನ್ ತೆಗೆದುಕೊಂಡು ಹೋಗೋದೇನಿದೆ, ಅಲ್ಲೇ ನಾವು ಖರ್ಚು ವೆಚ್ಚ ಮಾಡ್ಕೊಂಡು ತಿನ್ಬೋದಲ್ವಾ, ಅಷ್ಟೊಂದು ಖರ್ಚು ಮಾಡಿ ಎಲ್ಲಿಂದ ರೇಷನ್ ತೆಗೆಯೋದೇನಿದೆ ಅಂತ ನೀವು ಕೇಳ್ಬೋದು. ಯಾಕಂದರೆ ದೂರ ಒಂದು ಸ್ವಲ್ಪ ದೂರದಲ್ಲಿರ್ತೀರಿ, ಹಾಗಾಗಿ ಬರಲಿಕ್ಕೆ ಖರ್ಚು ವೆಚ್ಚ ಆಗ್ತಿರತ್ತೆ. ಅಲ್ಲೇ ಆ ಒಂದು ದುಡ್ಡಿನಿಂದ ಅಕ್ಕಿಯನ್ನು ನಾವು ತೆಗೆದುಕೊಂಡ್ರೆ ಇಲ್ಲಿ ಸಿಗ್ತಕ್ಕಂತಹ ಅಕ್ಕಿ ಅಷ್ಟರೊಳಗೆ ಅಲ್ಲೇ ಸಿಗತ್ತೆ ಅಂತ ನೀವು ಅಂದ್ಕೊಂಡು ರೇಷನನ್ನು ತೆಗೆದುಕೊಳ್ಳೋದನ್ನು ಬಿಟ್ಟಿದ್ರೆ, ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ರದ್ದು ಆಗೋದು ಖಂಡಿತ. ಹೌದು, ಇದು ಸರ್ಕಾರವೇ ತಿಳಿಸ್ತಾ ಇದೆ. ಯಾರ್ಯಾರ್ದು ಈ ರೀತಿ ರೇಷನನ್ನು ತೆಗೆದುಕೊಳ್ತಾ ಇಲ್ಲ, ರೇಷನನ್ನು ಈ ಕಾರ್ಡ್ ಯೂಸ್ ಮಾಡ್ಕೊಳ್ತಾ ಇಲ್ಲ, ಅಕ್ಕಿಯನ್ನು ನ್ಯಾಯಬೆಲೆ ಅಂಗಡಿಯವ್ರಿಗೆ ಕೊಟ್ಟಂಗೆ ಮಾಡ್ತಾ ಇದ್ದಾರೆ, ಈ ಒಂದು ಕಾರಣಕ್ಕಾಗಿ ನಾವು ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಬ್ಯಾಂಕ್ ಅಕೌಂಟ್ಗಳು ನಿಮ್ಮದು ಚಾಲ್ತಿಯಲ್ಲಿ ಇರಲಿಲ್ಲ, ಈ KYC ಆಗಿರಲಿಲ್ಲ ಅಂದರೆ ನಿಮ್ಮ ಅಕೌಂಟ್ವರೆಗೂ ಕೂಡ ದುಡ್ಡು ಬರುತ್ತೆ, ಆದರೆ ನಿಮ್ಮ ಅಕೌಂಟ್ಗೆ ಜಮಾ ಆಗೋದಿಲ್ಲ, ವಾಪಸ್ ಸರ್ಕಾರಕ್ಕೆ ಹೋಗುತ್ತೆ. ಇದು ನಿಮ್ಮ ಗಮನದಲ್ಲಿರ್ಬೋದು.
ಇದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಳಸಂತೆಗಳಲ್ಲಿ ನೀವು ಅಕ್ಕಿಯನ್ನು ಮಾರಾಟ ಮಾಡುತ್ತಿದ್ದರೆ, ನೀವಷ್ಟೇ ಅಲ್ಲ, ನ್ಯಾಯಬೆಲೆ ಅಂಗಡಿಯವರು ಕೂಡ ಇದನ್ನು ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ತೆಗೆದಾಕುವಂತಹ ಕೆಲಸ ಮಾಡ್ತಾರೆ ನೌಕರಿಯಿಂದ. ಜೊತೆ ಜೊತೆಗೇನೆ ನಿಮಗೂ ಕೂಡ ಅಕ್ಕಿಯನ್ನು ಸಿಗದೇ ಇರುವ ಹಾಗೆ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಕೊಳ್ಬೇಕು. ರೇಷನ್ ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ಬೇಕು. ಅಕ್ಕಿಯನ್ನು ಮಾರಾಟ ಮಾಡ್ಬೋದು, ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇದೆಯಾ ಅಲ್ವಾ ಅಂತ ನೋಡ್ಕೊಳ್ಬೇಕು. ಇನ್ನು ಸ್ನೇಹಿತರೆ, ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗ್ತಾ ಇದೆ. ಹೌದು, ಮತ್ತೆ ಈಗ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಸಂಘಗಳನ್ನು ನಾವು ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಸುಮಾರು ಮೊದಲನೇ ಹಂತದಲ್ಲಿ ಏನು ಮಾಡ್ತಾರೆ, ಎಲ್ಲ ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡೋದಿಲ್ಲ, ಒಂದು 5-10 ಜಿಲ್ಲೆಗಳಲ್ಲಿ ಮೊದಲು ಪ್ರಯತ್ನ ಮಾಡ್ತಾರೆ, ಟ್ರಯಲ್ ಮಾಡ್ತಾರೆ. ಅಲ್ಲಿ ಸರಿಯಾಗಿ ನಡೀತಪ್ಪ ಅಂದರೆ ನೀವು ವಾಪಸ್ ಕಟ್ಟಬೇಕು. ಗೃಹಲಕ್ಷ್ಮಿ ಸಂಘಗಳಂದರೆ ನೀವು ದುಡ್ಡನ್ನು ತೆಗೆದುಕೊಂಡು ಹಾಗೆ ಅಲ್ಲ, ಈಗ 1 ಲಕ್ಷದಿಂದ 3 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಕೊಡಬಹುದು. ಆ ಒಂದು ದುಡ್ಡಿನಿಂದ ನೀವು ಏನೇ ಯೂಸ್ ಮಾಡ್ಕೊಳ್ಳಿ, ಮನೆ ಕಟ್ಟಿಸಿ, ಮಕ್ಕಳ ವಿದ್ಯಾಭ್ಯಾಸ ಕಲಿಸಿ, ಅಥವಾ ನಿಮ್ಮ ಪರ್ಸನಲ್ ಯೂಸ್ ಮಾಡ್ಕೊಳ್ಳಿ, ಅಥವಾ ಯಾವುದಾದ್ರೂ ಉದ್ಯೋಗವನ್ನು ತೆಗೀರಿ, ಏನೇ ಯೂಸ್ ಮಾಡ್ಕೊಳ್ಳಿ, ಅದನ್ನು ಸರ್ಕಾರ ಕೇಳೋದಿಲ್ಲ. ಒಟ್ಟಾರೆಯಾಗಿ ನೀವು ಅದನ್ನು ಮರುಪಾವತಿ ಮಾಡಬೇಕು. ಆದರೆ ಹೊರಗೆ ತೆಗೆಸುವ ಹಾಗೆ ಬಡ್ಡಿ ಸಿಕ್ಕಾಪಟ್ಟೆ ಇರೋದಿಲ್ಲ. ಇಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯ ಕೊಡ್ತಿರ್ತಾರೆ. ಹಾಗಾಗಿ ನೀವು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ತೆಗೆದುಕೊಳ್ಳಬಹುದು. ಆ ಒಂದು ಕೊಟ್ಟಿರ್ತಕ್ಕಂತಹ ಸಾಲವನ್ನು ಪ್ರತಿ ವಾರನೂ ಇಂತಿಷ್ಟು ಅಂತ ಹೇಳ್ಬಿಟ್ಟು ತುಂಬ್ತಾ ಹೋಗ್ಬೇಕು ನೀವು. ಅದು ಇಂತಿಷ್ಟು ವರ್ಷಗಳ ಕಾಲ ಇರುತ್ತೆ. ಅಂದರೆ ತೆಗೆದುಕೊಂಡ ಮೇಲೆ ಹೇಳ್ತಾರೆ ನಿಮಗೆ ಇಂತಿಷ್ಟು ವರ್ಷ ಇರುತ್ತೆ, ವಾರಕ್ಕೆ ಎಷ್ಟು ತುಂಬಬೇಕಂತ ನಿಮಗೆ ಸರ್ಕಾರ ತಿಳಿಸುತ್ತೆ. ಅದನ್ನು ನೀವೇನು ಮಾಡಬೇಕು, ಸರಿಯಾಗಿ ಆ ಒಂದು ದುಡ್ಡನ್ನು ಕಟ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಡುವಂತಹ ಕೆಲಸನೂ ಕೂಡ ಮಾಡುತ್ತೆ. ನಿಮಗೆ ಬಡ್ಡಿನೂ ಕೂಡ ಹೆಚ್ಚಾಗಿ ವಿಧಿಸೋದಿಲ್ಲ. ಇದರಿಂದ ಸರ್ಕಾರಕ್ಕೂ ಕೂಡ ದುಡ್ಡಿನ ಲಾಸು, ದುಡ್ಡಿನ ಹೊರೆ ಬೀಳೋದಿಲ್ಲ. ಜೊತೆ ಜೊತೆಗೇನೆ ನಿಮಗೂ ಕೂಡ ಹೆಚ್ಚಿನ ಬಡ್ಡಿ ಬೀಳೋದಿಲ್ಲ. ಹೀಗಾಗಿ ಸಾಲ ಸಿಗೋದ್ರಿಂದ ನಿಮಗೆ ಮತ್ತಷ್ಟು ಬೆನಿಫಿಟ್ ಸಿಗತ್ತೆ. ಸೊ ಬೇರೆ ಹೊರಗೆ ಫೈನಾನ್ಸ್ಗಳಲ್ಲಾಗಿರಲಿ, ಬ್ಯಾಂಕ್ಗಳಲ್ಲಾಗಿರಲಿ, ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಹೆಚ್ಚಿನ ಸಾಲ ಸೌಲಭ್ಯವನ್ನು ಇರುತ್ತೆ. ಹೆಚ್ಚಿನ ಸಾಲ ಇರುವಂತಹ ಕಾರಣಕ್ಕಾಗಿ ನಿಮಗೆ ಬಡ್ಡಿ ತುಂಬಲಿಕ್ಕೆ ಆಗ್ತಿರೋದಿಲ್ಲ. ಇಂಥ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಈ ಒಂದು ಸಂಘ ಪ್ರಾರಂಭವಾದರೂ ಮತ್ತಷ್ಟು ಖುಷಿಯ ವಿಚಾರ. ಇದಕ್ಕೆ ಅಪ್ಲೈ ಮಾಡೋದು ಹೇಗೆ, ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ನೀವು ಕೇಳೋದಾದರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಹತೆಯನ್ನು ಹೊಂದಿದ್ದರೆ ಸಾಕು. ಇದಕ್ಕೆ ನೀವು ಅರ್ಹತೆ ಹೊಂದಿರುವ ಹಾಗೇನೆ, ಆದರೆ ನಿಮ್ಮ ಸಿವಿಲ್ ಸ್ಕೋರ್ ಕೂಡ ಕರೆಕ್ಟ್ ಆಗಿರಬೇಕು. ಆಗ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಸಂಘಗಳು ಸಿಗ್ಲಿಕ್ಕೆ ಸಾಧ್ಯ. ಈ ವಿಷಯವನ್ನು ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ.